ಆ, ಬಂಧುಗಳೇ ನಮಸ್ಕಾರ. ನನ್ನ ಹೆಸರು Hemanth Kumar, Karnataka ರಾಷ್ಟ್ರ ಸಮಿತಿ ಪಕ್ಷದ ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾರ್ಯದರ್ಶಿ. ಬಂಧುಗಳೇ, ಆ, ಏನಿವತ್ತು ಬಿ ಎಂ ಟಿ ಸಿ ಮತ್ತು K S R T C ಮೇಲಿನ ಗುಟ್ಕಾ ಜಾಹೀರಾತನ್ನು ತೆಗೆಯುವಂಥ ಕೆಲಸನ ನಮ್ಮ ಯುವಕರು ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಬಳ ಬ- ಬದಲಾವಣೆ. ಸಮಾಜದಲ್ಲಿ ಇಂಥ ಬದಲಾವಣೆಗಳು ಆಗ್ತಾ ಇರಬೇಕು. ಯಾಕೆಂದರೆ ಇವತ್ತು ಆ, ಪ್ರತಿ ದಿವಸ ಬಸ್ಸಿನಲ್ಲಿ ಓಡಾಡುವಂಥ ವಿದ್ಯಾರ್ಥಿಗಳಿಗಾಗಿರ್ಬೋದು ಮತ್ತು ಕ ಸ್ಕೂಲ್ ಬ ಸ್ಕೂಲ್ ಮಕ್ಕಳಿಗೆ ಇದರಿಂದ ತುಂಬ ಪರಿಣಾಮಗಳು, ಕೆಟ್ಟ ಪರಿಣಾಮಗಳು ಬೀರ್ತಿತ್ತು. ಮತ್ತು ಅವರು ಅದಕ್ಕೆ ಅಡಿಕ್ಟ್ ಆಗುವಂಥ ಆ, ಪ್ರಚಾರ ಆಗಿತ್ತಿದೆ. ಯಾಕೆಂದರೆ ಇವತ್ತು ನಮ್ಮ ಜನ ಪ್ರತಿ ದಿವಸ ಜಾಹೀರಾತುಗಳನ್ನ ಗಮನಿಸ್ತಾ ಇರ್ತಾರೆ. ಇವತ್ತು ಗುಟ್ಕಾ ತಿನ್ನಿ ಅಂದರೆ ಮಕ್ಕಳು ಹೋದ್ರೇನೆ ಒಳ್ಳೇದು ಅಂತ ತಿಳ್ಕೊಂಡು ತಿಂತಾರೆ. ಆದರೆ ಅದರಿಂದ ಪ ಕೆಟ್ಟ ಪರಿಣಾಮಗಳು ಜಾಸ್ತಿ ಆಗುತ್ತೆ. ಮತ್ತು ಗುಟ್ಕಾ ತಿನ್ನೋದ್ರಿಂದ ಕ್ಯಾನ್ಸರ್ ಬರುತ್ತೆ. ಆ ಕ್ಯಾನ್ಸರ್ ಬರುತ್ತೆ ಅನ್ನೋದನ್ನ ಸಣ್ಣದಾಗಿ ಹಾಕಿ ಈ ಜಾಹೀರಾತನ್ನು ದೊಡ್ಡದಾಗಿ ಹಾಕೋದ್ರಿಂದ ಜನ ಚಿಕ್ಕ ದೊಡ್ಡದೇ ಕಾಣೋದು ಫಸ್ಟು. ಹಾಗಾಗಿ ಇವತ್ತು ಏನು ನಮ್ಮ ಯುವಕರು, ಕರ್ನಾಟಕದ ಯುವಕರು ಆ, ಈ ಏನು ಒಳ್ಳೆ ರೀತಿ ಕಾರ್ಯಗಳನ್ನ ಸ್ಟಿಕ್ಕರ್ನ ತೆಗೆಯುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಬದಲಾವಣೆ. ಮತ್ತು ಈ ರೀತಿ ಮಾಡಿದ್ರಿಂದ ಪ್ರತಿ ರಾಜ್ಯ ವ್ಯಾಪ್ತಿ ಮಾಡ್ತಾ ಇರೋದ್ರಿಂದ ಇವತ್ತು ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಒಂದು ಆದೇಶನ ಹೊರಡಿಸ್ತಾರೆ. ಆ ಗುಟ್ಕಾ ಮತ್ತು ಜಾಹೀರಾತು, ಏನು ಮಾದಕ ವಸ್ತುಗಳು ಮತ್ತು ಆ ಥರ ಜಾಹೀರಾತುಗಳನ್ನ ನೀಡಬಾರ್ದು. K S R T C ಆಗ್ಬೋದು, ಬಿ ಎಮ್ ಟಿ ಸಿ, ಇದು ಜನಗಳು ಬದಲಾವಣೆ ಮಾಡಿದ್ರಿಂದ ಆಗಿದ್ದು. ಇವತ್ತು ಜನಗಳು ಬದಲಾಗಿದ್ರಿಂದ, ಜನಗಳು ಬೀದಿಗಿಳಿದು ಕೆಲಸ ಮಾಡಿದ್ರಿಂದ, ಇವತ್ತು ಕನ್ನಡ ಪರ ಹೋರಾಟಗಾರರುಗಳು, ಜನಸಾಮಾನ್ಯರು ಎಲ್ಲರೂ ಮಾಡಿದ್ರಿಂದ ಇವತ್ತು ಈ ಬದಲಾವಣೆ ಬಂದಿದೆ. ಹಾಗಾಗಿ ಜನಸಾಮಾನ್ಯರು ಇಂಥ ವಿಚಾರಗಳನ್ನ ಗಂಭೀರವಾಗಿ ತಗೊಂಡು ಇನ್ನೂ ಒಂದಷ್ಟು ವಿಚಾರಗಳು, ಇನ್ನು ಈ ಥರ ಹಲವಾರು ವಿಚಾರಗಳಿದೆ, ಎಲ್ಲವನ್ನು ಪ್ರಶ್ನೆ ಮಾಡಿ, ಆ ನೀವೆಲ್ಲ ಪ್ರಶ್ನೆ ಮಾಡ್ತಾ ಇದ್ರೆ ಸರ್ಕಾರ ಮಾಡಲೇಬೇಕು. ಜನಸಾಮಾನ್ಯರು ಪ್ರಶ್ನೆ ಮಾಡೋದನ್ನ ಶುರು ಮಾಡಿದ ತಕ್ಷಣ, ಶುರು ಮಾಡಿ ಏನೊಂದು ಇವಾಗ ಆಲ್ರೆಡಿ ಒಂದು ಎಲ್ಲ ಕಡೆನೂ ಶುರು ಆಗ್ತಾ ಇತ್ತು. ಇವತ್ತು ಪ್ರತಿ ದಿವಸ ವಿಡಿಯೋ ಓವರಲ್ ವೈರಲ್ ಆಯ್ತಾ ಇತ್ತು. ಇದರಿಂದ ರಾಜ್ಯ ಸರ್ಕಾರದ ಮಾನ ಮರ್ಯಾದೆ ಹೋಗಿದ್ರಿಂದ ಇಮಿಡಿಯೇಟ್ಲಿ ಒಂದು ಆದೇಶನ ತಂದರು. ಏನು ಗುಟ್ಕಾ ಜಾಹೀರಾತು ಮತ್ತು ತಂಬಾಕು ಪದಾರ್ಥಗಳನ್ನ ಆ ಜಾಹೀರಾತು ಕೊಡಬಾರ್ದು, K S R T C B M T ಸಿಲಿ ಅಂತ ಆ ಜಾಹೀರಾತುಗಳನ್ನ ನೀಡಬಾರ್ದು ಅನ್ನೋ ಆದೇಶನ ಏನು ರಾಮಲಿಂಗಾರೆಡ್ಡಿ ತಂದರು. ಅದು ಜನಸಾಮಾನ್ಯಗಳು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತಂದಿದ್ರಿಂದ, ನೀವೆಲ್ಲ ಹೋರಾಟ ಮಾಡಿದ್ರಿಂದ, ಇವತ್ತು ಆ ಪಾಂಪ್ಲೆಟ್ನ ಕಿತ್ತಿದ್ರಿಂದ ಇವತ್ತು ನೀವೆಲ್ಲ ಸುಮ್ಮನಿದ್ದೀರಿ, ಅದು ಹಂಗೆ ಇರೋದು. ಇವತ್ತು ಯಾರು ಹಾಳಾಗೋದ್ರೂ ಪರವಾಗಿಲ್ಲ, ಯಾರು ಏನೇ ಆದ್ರೂ ಪರವಾಗಿಲ್ಲ ಅನ್ನೋದು ರಾಜ್ಯ ಸರ್ಕಾರ ದುಡ್ಡು ಮಾಡೋಕ್ಕೆ ನಿಂತಿ ದುಡ್ಡು ಮಾಡೋಕ್ಕೆ ನಿಂತಿದ್ದಬೇಕಂತ ಸಂದರ್ಭದಲ್ಲಿ ಜನಸಾಮಾನ್ಯರು ಎಚ್ಚೆತ್ಕೊಂಡಿದ್ರಿಂದ ಇವತ್ತು ರಾಜ್ಯ ಸರ್ಕಾರ ಭಯ ಬಿದ್ದು ಆ ಆದೇಶನ ತಂದಿದೆ. ಹಾಗಾಗಿ ಜನಸಾಮಾನ್ಯರು ಮುಂದಿನ ದಿನಗಳಲ್ಲಿ ತುಂಬ ತುಂಬ ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡಿದ್ರೆ ರಾಜ್ಯದಲ್ಲಿ ಬದಲಾವಣೆ ಖಂಡಿತ ಸಾಧ್ಯ. ಯಾಕೆಂದರೆ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯಗಳು ಭವಿಷ್ಯ ಚೆನ್ನಾಗಿರಬೇಕು, ನಿಮ್ಮ ಮಕ್ಕಳ ಭವಿಷ್ಯ ಚ ಉಜ್ವಲವಾಗಿರಬೇಕು ಅಂದರೆ ಇಂಥ ಹೋರಾಟಗಳಲ್ಲಿ ಭಾಗಿಯಾಗಬೇಕು ಮತ್ತು ಅವ್ರ ಜೊತೆ ಕೈ ಜೋಡಿಸ್ಬೇಕು. ಎಲ್ಲೆಲ್ಲಿ ಈ ಥರ ಕೆಲಸನ ಮಾಡ್ತಾ ಇದ್ದಾರೆ ಅಂದರೆ ತುಂಬ ರಾಜ್ಯಾದ್ಯಂತ ಏನೋ ತಂಬಾಕು ಸ್ಟಿಕ್ಕರ್ಗಳನ್ನ ತೆಗೆಯುವಂಥ ಕೆಲಸನ ಮಾಡ್ತಾ ಇದ್ದಾರೆ, ಅಂಥವ್ರ ಜೊತೆ ನೀವೆಲ್ಲ ಕೈ ಜೋಡಿಸ್ಕೋಬೇಕು ಮತ್ತು ನೀವು ಅದಕ್ಕೆ ಸಪೋರ್ಟ್ ಮಾಡಬೇಕು. ಆಗ ಮಾತ್ರ ಇದು ಇನ್ನೊಂದಷ್ಟು ಜಾಸ್ತಿ ಆಗುತ್ತೆ ಮತ್ತು ಇನ್ನು ರಾಜ್ಯ ಸರ್ಕಾರ ಭಯ ಬೀಳುತ್ತೆ. ಇವತ್ತು ರಾಜ್ಯ ಸರ್ಕಾರ ಭಯ ಬಿದ್ದು ಈ ಆದೇಶನ ಹೊರಡಿಸಿದೆ. ಇದು ಜನಸಾಮಾನ್ಯರ ಗೆಲುವು. ಮತ್ತು ಈ ರೀತಿ ಎಲ್ಲ ಮುಂದಿನ ದಿನಗಳಲ್ಲಿ ಈ ಭ್ರಷ್ಟ ರಾಜಕಾರಣಿಗಳನ್ನು ಕಿತ್ತು ಇದೇ ರೀತಿ ಏನು ಕಿತ್ತ ಇವತ್ತು ಪ- ತಂಬಾಕುಗಳನ್ನ ಕಿತ್ತಾಕ್ತಾ ಇದ್ದೀರಾ, ಅದೇ ರೀತಿ ಕ ಸರಿಯಾದ ರೀತಿ ಕೆಲಸ ಮಾಡಲಿಲ್ಲ ಅಂದರೆ ನೀವು ಆಯ್ಕೆ ಮಾಡಿರೋಂಥ ವ್ಯಕ್ತಿನ ಕಿತ್ತಾಕುವಂಥ ಕೆಲಸನ, ಭ್ರಷ್ಟ ರಾಜಕಾರಣಿಗಳನ್ನ ಕಿತ್ತಾಕಿಸುವ ಕಿತ್ತಾಕುವಂಥ ಕೆಲಸಗಳನ್ನ ಯುವಕರು ಒಂದಾಗಿ ಮಾಡಬೇಕು. ಆ ಒಂದಾಗಿ ಮಾಡಿದ್ರೆ ಎಲ್ಲ ಸಮಾಜ ಆ- ತನಗೆ ತಾನೇ ಬದಲಾವಣೆ ಆಗುತ್ತೆ. ಬದಲಾವಣೆ ಆಗಬೇಕು, ಬದಲಾವಣೆ ಜಗದ ನಿಯಮ, ಆ ತನಗೆ ತಾನೇ ಬದಲಾವಣೆ ಆಗುತ್ತೆ. ಹಾಗಾಗಿ ನೀವೆಲ್ಲ ಎಚ್ಚೆತ್ಕೋಬೇಕು ಯುವಕರು. ಇವತ್ತೆಲ್ಲ ಏನು ಯಾವ ರೀತಿ ಎಚ್ಚೆತ್ಕೊಂಡು ಕೆಲಸ ಮಾಡ್ತಾ ಇದ್ದೀರಾ, ಇದನ್ನು ಮುಂದುವರಿಸಿ, ನಿಮಗೆಲ್ಲ ಒಳ್ಳೇದಾಗಲಿ. ಮತ್ತು ನೀವು ನಿಮ್ಮ ಜೊತೆ ಎಲ್ಲ ನಾವು ಸದಾ ಜೊತೆಯಲ್ಲೇ ಇರ್ತೀವಿ. ಮತ್ತು ಈ ಕೆಲಸಕ್ಕೆ ಎಲ್ಲರೂ ಕನ್ನಡಿಗರೆಲ್ಲರೂ ಬೆಂಬಲಿಸಬೇಕು ಮತ್ತು ಅವ್ರ ಪರವಾಗಿ ನಿಲ್ಲಬೇಕು, ನಿಂತು ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದ.